ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ನಿಮಗೆ PM Vishwakarma ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವೇನಾರ ಟ್ರೈನಿಂಗ್ ಹೋಗಿದ್ರೆ, ಅಪ್ಲಿಕೇಶನ್ ಹಾಕಿ ಟ್ರೈನಿಂಗ್ ಮುಗ್ದಿದ್ರೆ ನಿಮ್ಮ ಫೋನಿಗೆ ಒಂದು ವೋಚರ್ ಕೋಡ್ ಬಂದಿರುತ್ತೆ. ಅದನ್ನ ಯಾವ ಥರ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಾದಮೇಲೆ ಆ್ಯಕ್ಟಿವೇಟ್ ಆದಮೇಲೆ ಭೀಮಾ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಆ QR code ಸ್ಕ್ಯಾನಿಂಗ್ನ ಡೇಟು, ವ್ಯಾಲಿಡಿಟಿ ಪ್ರತಿಯೊಂದು ತಿಳಿಸ್ಕೊಡ್ತೀನಿ, ಯಾವ ಥರ ಮಾಡೋದು ಅನ್ನೋದ ಈ ವಿಡಿಯೋದಲ್ಲಿ. ನಿಮ್ಮ ಫೋನ್ಗೆ ಈ ಥರ ವೋಚರ್ ಕೋಡ್ ಬಂದಿರುತ್ತೆ, ಅಂದರೆ ವೋಚರ್ QR ಕೋಡ್ದು. ಅದನ್ನ ಓಪನ್ ಮಾಡಿ ಆಕ್ಟಿವೇಟ್ ಮಾಡ್ಕೊಳ್ಳಿ ಅಂತ ಕೊಟ್ಟಾರೆ. "Your prepaid voucher copy for Vishwakarma tool kit 15,000 valid till 9/8/2025. Do not share." ಅಂದರೆ ಯಾರಿಗೂ ಶೇರ್ ಮಾಡಬೇಡಿ. ನಿಮಗೆ 9/8/2025ವರೆಗೂ ಇದು ವ್ಯಾಲಿಡ್ ಇರುತ್ತೆ. ಇದು QR ಕೋಡ್ದು. ಇದು ಯಾವ ಥರ ಆಕ್ಟಿವೇಟ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಇದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇಲ್ಲಿ ಗೆಟ್ OTP ಅಂತ ಕೊಡಬೇಕು. ಗೆಟ್ OTP ಅಂತ ಕೊಟ್ಟ ತಕ್ಷಣ OTP ಬರುತ್ತೆ. ಆ OTP ಇಲ್ಲಿ ಎಂಟ್ರಿ ಮಾಡಬೇಕು. ಆಮೇಲೆ ಇಲ್ಲಿ ಕ್ಯಾಪ್ಚಾ ಕೋಡ್ ಎಂಟ್ರಿ ಮಾಡಿದರೆ ಡೌನ್ಲೋಡ್ ವೋಚರ್ ಅಂತ ಬರುತ್ತೆ. ಅದನ್ನ ಡೌನ್ಲೋಡ್ ಮಾಡಿದಾಗ ಈ ಥರ ಇರುತ್ತೆ. ವೋಚರ್ ಕೋಡು PM Vishwakarma ಮತ್ತು 15,000 ಅಂತ ಇರುತ್ತೆ. ಟೋಲ್ ಫ್ರೀ ನಂಬರ್ ಇರುತ್ತೆ. ಏನಾದ್ರು ಡೌಟ್ ಇದ್ದರೆ ಇದು ಕಾಲ್ ಮಾಡ್ಬೋದು. ಪ್ರತಿಯೊಂದು ಡೌಟು. ವ್ಯಾಲಿಡ್ ಟಿಲ್ 9/8/2025ರವರೆಗೆ ಈ QR code validity ಇರುತ್ತೆ. ಮತ್ತು ಇದನ್ನ ಯಾವ ಥರ ನಿಮ್ಮ ಭೀಮಾ ಆ್ಯಪ್ ಮೂಲಕ ಆ್ಯಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದ ತಿಳಿಸ್ಕೊಡ್ತೀನಿ ನಾನು. ನಿಮ್ಮ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ನೀವು ಭೀಮಾ ಅಂತ ಹೊಡೆದ ತಕ್ಷಣ ಈ ಥರ ಓಪನ್ ಆಗುತ್ತೆ. ಇದು ಯಾವ ಥರ ಇನ್ಸ್ಟಾಲ್ ಮಾಡೋದು ಅಂತ ಸಿಂಪಲಾಗಿ ತಿಳಿಸ್ಕೊಡ್ತೀನಿ. ನೀವು ಮೊದಲಿಗೆ 20 ಲ್ಯಾಂಗ್ವೇಜೆಲ್ಲ ಐತೆ. ನೀವು ಯಾವ ಲ್ಯಾಂಗ್ವೇಜ್ ಬೇಕೋ ಅದು ಸೆಲೆಕ್ಟ್ ಮಾಡ್ಕೋಬೋದು. ಇಂಗ್ಲೀಷ್ ಆದರೆ ಇಂಗ್ಲೀಷು, ಕನ್ನಡ ಆದರೆ ಕನ್ನಡ. ಅದ್ರ ನೆಕ್ಸ್ಟು ಇನ್ಸ್ಟಾಲ್ ಮಾಡ್ಕೊಂಡ್ಮೇಲೆ ನಿಮಗೆ ಬ್ಯಾಂಕ್ ಅಕೌಂಟು ಆ್ಯಡ್ ಮಾಡಬೇಕಾಗುತ್ತೆ. ನೀವು ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರ ನೀವು ಸೇರ್ಕೋವಾಗ, ಮತ್ತು PM Vishwakarma ನೀವು ಯಾವುದಕ್ಕೆ ಹಾಕಿರ್ತೀರೋ, ಅದಕ್ಕೆ ಯಾವ ಬ್ಯಾಂಕ್ ಅಕೌಂಟ್ ಕೊಟ್ಟಿರ್ತೀರೋ, ಮತ್ತು ಯಾವುದರಿಂದ ನೀವು ಲೋನ್ ತಗೋಬೇಕು ಅಂದ್ಕೊಂಡಿದ್ದೀರೋ ನಿಮ್ಮ ಕೆಲಸಕ್ಕೋಸ್ಕರ, ಆ ಬ್ಯಾಂಕ್ ಅಕೌಂಟ್ನೇ ಕೊಡಬೇಕಾಗುತ್ತೆ. ನೀವು ಇಲ್ಲಿ ಆ್ಯಕ್ಟಿವೇಟ್ ಮಾಡ್ತು OTP ಮುಖಾಂತರ ಆ್ಯಕ್ಟಿವೇಟ್ ಮಾಡಿದಾಗ ಡೌನ್ಲೋಡ್ ಆಯ್ತರ ವೋಚರು, ಅದು ಇಲ್ಲಿ ಬಂದಿರುತ್ತೆ UPI ಸ್ಕ್ಯಾನಿಂಗಲ್ಲಿ. ಆದ್ದರಿಂದ ಅದೇ ಅಕೌಂಟ್ ನಂಬರ್ ಕೊಡಬೇಕಾಗುತ್ತೆ. ಅದು ಕೊಟ್ಟಾದಮೇಲೆ ನೆಕ್ಸ್ಟು ನೀವು ಎಲ್ಲ ಇನ್ಸ್ಟಾಲ್ ಆದಮೇಲೆ, ಪ್ರತಿಯೊಂದು ಅಕೌಂಟಲ್ಲಿ ಇನ್ಸ್ಟಾಲ್ ಆದಮೇಲೆ ಈ ಥರ ಓಪನ್ ಆಗುತ್ತೆ. ನಿಮ್ಮ ಹೆಸರು ಮತ್ತು ನಿಮ್ಮ ಅಕೌಂಟಿಂಗ್ ಎಲ್ಲ ಇರುತ್ತೆ. ಆವಾಗ scan to mobile UPI ಅಂತ ಇರುತ್ತಲ್ಲ, ಇದನ್ನ ಓಪನ್ ಮಾಡಿದ ತಕ್ಷಣ ನಿಮಗೆ ವೋಚರ್ PM Vishwakarma QR ಕೋಡ್ದು ಆ್ಯಕ್ಟಿವೇಟ್ ಆಗಿರುತ್ತಲ್ಲ, ಅದು ಅಲ್ಲಿರುತ್ತೆ. ಅಲ್ಲಿ ವ್ಯಾಲಿಡಿಟಿ ಡೇಟು ಸೇಮು ಇಲ್ಲಿ ತೋರಿಸ್ನಲ್ಲ, ಸೇಮ್ ಇದೇ ಥರ ಓಪನ್ ಆಗುತ್ತೆ. ಅಲ್ಲೂ ಸೇಮ್ ಡೇಟ್ ನೋಡ್ಕೋಬೋದು. ಅದೇ ಥರ ಸೇಮ್ 9/8/2025ಕ್ಕೆ ಲಾಸ್ಟ್ ಇರುತ್ತೆ. ಈ ಥರ ಭೀಮಾ ಆ್ಯಪ್ ಮುಖಾಂತರ ನೀವು ಸ್ಕ್ಯಾನಿಂಗ್ ಮಾಡ್ಕೋಬೇಕು. ನೆಕ್ಸ್ಟು ನಿಮಗೆ ವೋಚರ್ ಕಿಟ್ ಅಂದರೆ 15,000 ರೂಪಾಯಿ ವೋಚರ್ ಕಿಟ್ ನಿಮಗೆ ಮನೆಗೆ ತಲುಪಲಿಲ್ಲ ಅಂದರೆ, ಪೋಸ್ಟ್ ಮ್ಯಾನ್ ತಂದ್ಕೊಳ್ಳಿಲ್ಲ ಅಂದರೆ, ನೆಕ್ಸ್ಟ್ ಟೈಮು ನಿಮಗೆ ಅಮೌಂಟು ಕೊಡ್ಬೋದು. ಅಂದರೆ ನಿಮಗೆ ವೋಚರ್ ಬದಲು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡ್ಕೋಂಗೆ ಆಪ್ಷನ್ ಕೊಟ್ಟರು ಕೊಡ್ಬೋದು. ಯಾಕಂದರೆ ಸುಮಾರು ಜನಕ್ಕೆ ಈಗ ಬಂದಿಲ್ಲ. ಆ ಥರ ಬಂದರೂ ಬರುವವು. ಬಂದರೆ ಆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ. ಈಗ ಈ ಥರ ಸಿಂಪಲಾಗಿ ವೋಚರ್ ಕೋಡ್ ಸ್ಕ್ಯಾನಿಂಗ್ ಮಾಡ್ಕೋಬೋದು ಮತ್ತು ಪ್ರತಿಯೊಂದು ಡೀಟೇಲ್ಸ್ ತಿಳ್ಕೊಬೋದು ನೀವು. ಈ ಥರ ಸಿಂಪಲಾಗಿ ತೋರಿಸ್ಕೊಟ್ಟಿದ್ದೀನಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ.